ಹೊಲವನುಳುವ ಯೋಗಿ ನೀನು, ನಾಡಿಗೆ ಜೀವ ತುಂಬೋ ಕಾಮಧೇನು. ಹೊಲವನುಳುವ ಯೋಗಿ ನೀನು, ನಾಡಿಗೆ ಜೀವ ತುಂಬೋ ಕಾಮಧೇನು.
ನೆಲದ ನೋವಾಗಿ ಕಾಲದ ಹೂವಾಗಿ ಹರಳುವವರು ನೀವಣ್ಣ, ಮಳೆಯಾಗಿ ಬೆಳೆಯಾಗಿ ಲೋಕಕ್ಕೆ ಬರುವಾಗಿ ಅನ್ನದ ಹಾಡಿನ ನಾಡ ಜೀವಗಳು ನೀವಣ್ಣ. ದನಕುರಿ ಮೇಕೆ ಕೋಳಿ ಹಂದಿ ಮೀನು ಸಹಜ ಕೃಷಿಯ ಮಾಡೋಣ, ಹೂವು ಹಣ್ಣು ಕಾಯಿ ಮೇವು ತಾಳೆ ಬೇವು ಸಮಗ್ರ ಕೃಷಿಯ ಮಾಡೋಣ. ಟ್ರ್ಯಾಕ್ಟರ್ ಟಿಲ್ಲರ್ ಕುಯ್ಲಿನ ಯಂತ್ರ ಸುಧಾರಿತ ಕೃಷಿ ಮಾಡೋಣ, ಕೃಷಿಯಲ್ಲಿ ಒಕ್ಕಣೆ ವಿಂಗಡಣೆ ಮಾಡಿ ಅಧಿಕ ಲಾಭವ ಗಳಿಸೋಣ, ಸ್ವಾವಲಂಬಿಗಳಾಗೋಣ. ರಾಜ್ಯದ ರಾಜಧಾನಿ ಉದ್ಯಾನಿ ನಗರಿ ಬೆಂಗಳೂರಿನಿಂದ ಪೂರ್ವಕ್ಕೆ ಬೆಂಗಳೂರು ಮತ್ತು ಚೆನ್ನೈ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಎದುರಾಗುವ ಸುವರ್ಣ ನಗರಿ ಕೋಲಾರ. ನಾಡಿಗೆ ಮತ್ತು ರಾಷ್ಟ್ರಕ್ಕೆ ತನ್ನೊಡಲ ಚಿನ್ನವನ್ನ ಧಾರೆ ಎರೆದು ಚಿನ್ನದ ನಾಡೇ ಎಂದು ಹೆಸರುವಾಸಿಯಾದ ಕೋಲಾರ ಜಿಲ್ಲೆ ಸಾಹಿತ್ಯ, ಸಂಸ್ಕೃತಿ ಹಾಗೂ ಐತಿಹಾಸಿಕವಾಗಿ ಹೆಸರಾಗಿರತಕ್ಕಂಥ ಜಿಲ್ಲೆ. ಇಂದು ಕೋಲಾರ ಜಿಲ್ಲೆ ಹೈನುಗಾರಿಕೆ, ರೇಷ್ಮೆ ಕೃಷಿ ಹಾಗೆ ಮಾವು ಮತ್ತು ಟೊಮೊಟೊ ಕೃಷಿಗೆ ಹೆಸರಾಗಿದೆ. ಸಿಲ್ಕ್ ಅಂಡ್ ಮಿಲ್ಕ್ ಹಣ್ಣು ಮತ್ತು ತರಕಾರಿಗಳ ರಾಜಧಾನಿ ಎನಿಸಿದೆ. ಕೋಲಾರವು ಹಾಲು, ಮಾವು ಮತ್ತು ಟೊಮೆಟೊ ಉತ್ಪಾದನೆಯಲ್ಲಿ ಮುಂಚೂಣಿಯಲ್ಲಿದ್ದು ಪ್ರಪಂಚಾದ್ಯಂತ ವಿವಿಧ ರಾಷ್ಟ್ರಗಳಿಗೆ ರಫ್ತು ಮಾಡಲಾಗುತ್ತಿದೆ. ಇಂತಹ ಕೃಷಿ ಸಂಪತ್ತು ಅಂತೆ ಚಾರಿತ್ರಿಕ ತಾಣವೆನಿಸಿರುವ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಲಕ್ಷ್ಮೀಸಾಗರ ಗ್ರಾಮದಲ್ಲಿ ಇತ್ತೀಚೆಗೆ ರಾಜ್ಯದ ಕೃಷಿ ಇಲಾಖೆಯ ಪ್ರಾಯೋಜಕತ್ವದಲ್ಲಿ ನೇಗಿಲಯೋಗಿ ರೈತರೊಂದಿಗೆ ಸಂವಾದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇದೀಗ ಈ ನೇಗಿಲಯೋಗಿ ಕಾರ್ಯಕ್ರಮದ ಒಂದು ವಿಹಂಗಮ ನೋಟ ನಿಮಗಾಗಿ.
ಸಮಸ್ತ ರೈತ ಬಾಂಧವರೇ ಹಾಗೂ ಚಂದನ ವಾಹಿನಿಯ ನೆಲ್ಮೆಯ ವೀಕ್ಷಕರೇ, ತಮಗೆಲ್ಲರಿಗೂ ಕೃಷಿ ಇಲಾಖೆಯ ಪ್ರಾಯೋಜಿತ ನೇಗಿಲಯೋಗಿ ಸರಣಿ ಕಾರ್ಯಕ್ರಮದ 5ನೇ ಸಂಚಿಕೆಗೆ ಪ್ರೀತಿಯ ಸ್ವಾಗತ.
ರೈತ ಬಾಂಧವರೇ, ನಾವು ಇವತ್ತು ವಿಶ್ವ ಪ್ರಸಿದ್ಧಿ ಮಾವಿಗೆ ಹೆಸರಾದಂತಹ ಒಂದು ನಾಡು ಶ್ರೀನಿವಾಸಪುರ, ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಲಕ್ಷ್ಮೀಸಾಗರ ಅನ್ನುವ ಒಂದು ಗ್ರಾಮಕ್ಕೆ ನಾವು ಇವತ್ತು ಆಗಮಿಸಿ ಈ ಒಂದು ನೇಗಿಲಯೋಗಿ ಸರಣಿ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇವೆ. ನಮ್ಮೊಡನೆ ಡಾಕ್ಟರ್ GM Ramesh ಸಾಹೇಬರು, ಉಪನಿರ್ದೇಶಕರು, ಪಶುಪಾಲನಾ ಇಲಾಖೆ, ಶ್ರೀಯುತ KC ಮಂಜುನಾಥ್ರವರು, ಶ್ರೀಯುತ KC ಮಂಜುನಾಥ್ರವರು ಸಹಾಯಕ ಕೃಷಿ ನಿರ್ದೇಶಕರು, ಶ್ರೀನಿವಾಸಪುರ ತಾಲೂಕು. ಹಾಗೆಯೇ ನಮ್ಮೊಡನೆ ಬಾಲಚಂದ್ರ ಕೊಳ್ತೂರು, ಪಶುಪಾಲಕರು, ಕೊಳ್ತೂರು ಗ್ರಾಮದಿಂದ ಆಗಮಿಸಿದ್ದಾರೆ. ಡಾಕ್ಟರ್ ಸುಭಾನ್, ಸಹಾಯಕ ನಿರ್ದೇಶಕರು, ಪಶುಪಾಲನಾ ಇಲಾಖೆ. ಹಾಗೆಯೇ ಡಾಕ್ಟರ್ ಲೋಕೇಶ್, ಮುಖ್ಯ ಪಶು ವೈದ್ಯಾಧಿಕಾರಿಗಳು, ಅವರು ಸಹ ಆಗಮಿಸಿದ್ದಾರೆ. ನಮ್ಮೊಡನೆ ರೈತ ಉತ್ಪಾದಕರ ಸಂಸ್ಥೆಯ ಅಧ್ಯಕ್ಷರಾದಂತಹ ಶ್ರೀಯುತ ಶ್ರೀನಿವಾಸ ಗೌಡರು ಸಹ ಈ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇವರೆಲ್ಲರಿಗೂ ತುಂಬು ಹೃದಯದ ಸ್ವಾಗತ ಕೋರ್ತಾ, ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತ ಬಾಂಧವರು ಉತ್ಸಾಹದಿಂದ ಆಗಮಿಸಿದರ ತಮಗೆಲ್ಲರಿಗೂ ಕೃಷಿ ಇಲಾಖೆಯ ಪರವಾಗಿ ಮತ್ತು ಚಂದನ ವಾಹಿನಿಯ ಪರವಾಗಿ ಪ್ರೀತಿಯ ಸ್ವಾಗತ ಕೋರುವ ಮೂಲಕ ಈ ಒಂದು ನೇಗಿಲ ಯೋಗಿಯ ಒಂದು ಕಾರ್ಯಕ್ರಮವನ್ನು ನಾವೀಗ ಪ್ರಾರಂಭಿಸ್ತಾ ಇದ್ದೇವೆ. ರೈತ ಬಾಂಧವರೇ, ಜಾನುವಾರುಗಳ ಅಂದ ತಕ್ಷಣನೇ ಅವುಗಳ ಒಂದು ಆ ಮೂಕ ಪ್ರಾಣಿಗಳ ಅಳಲುಗಳನ್ನು ನಾವು ಅರ್ಥ ಮಾಡಿಕೊಳ್ಳುವುದು ಒಂದು ಸವಾಲಿನ ಕೆಲಸ. ಈ ಒಂದು ಮೂಕ ಪ್ರಾಣಿಗಳಿಗೆ ನಾವು ಅವುಗಳ ದಿನನಿತ್ಯದ ಆರೋಗ್ಯ, ಅವುಗಳ ಒಂದು ಚಲನವಲನಗಳನ್ನು, ಅವುಗಳ ಒಂದು ಚಟುವಟಿಕೆಗಳನ್ನು, ಬದಲಾವಣೆಗಳನ್ನು, ವರ್ತನೆಗಳನ್ನು ಅರ್ಥ ಮಾಡಿಕೊಳ್ಳುವುದು ನಿಜವಾಗಿಯೂ ಒಂದು ದೊಡ್ಡ ಸಾಹಸದ ಕೆಲಸ ಅಂತಲೇ ಹೇಳ್ಬೋದು. ಹಾಗಾಗಿ ಇಂತಹ ಒಂದು ಜಾನುವಾರುಗಳಲ್ಲಿನ ರೋಗಗಳು ಮತ್ತು ಅವುಗಳ ನಿರ್ವಹಣೆ ಎನ್ನುವ ಒಂದು ವಿಷಯವನ್ನು ಕುರಿತು ನಾವು ಇವತ್ತು ಇಲ್ಲಿ ನೇಗಿಲಯೋಗಿ ಕಾರ್ಯಕ್ರಮದಲ್ಲಿ ಚರ್ಚೆ ಮಾಡಲಿದ್ದೇವೆ. ನಮ್ಮೊಡನೆ ಪ್ರಮುಖವಾಗಿ ಡಾಕ್ಟರ್ GM Ramesh ಅವರು, ಉಪನಿರ್ದೇಶಕರು, ಪಶುಪಾಲನಾ ಇಲಾಖೆಯಿಂದ ಆಗಮಿಸಿದ್ದಾರೆ. ಸರ್, ಈ ಒಂದು ಜಾನುವಾರುಗಳಲ್ಲಿ ಕಂಡುಬರುವಂತಹ ರೋಗಗಳು ಮತ್ತು ಅವುಗಳ ಲಸಿಕೆ ಕಾರ್ಯಕ್ರಮಗಳನ್ನು ಯಾವ ಹಂತದಲ್ಲಿ ಯಾವ ರೀತಿ ನಾವು ಕೈಗೊಳ್ಳಬೇಕು ಅಂತ ಹೇಳಿ ನಮ್ಮೊಡನೆ ಡಾಕ್ಟರ್ GM Ramesh ಸಾಹೇಬರು ಹಂಚ್ಕೊಳ್ಬೇಕು ಅಂತ ಹೇಳಿ ತಮಗೆ ಆಹ್ವಾನ ಕೊಡ್ತಾ ಇದ್ದೇನೆ ಸರ್.
ಇವತ್ತು ನಿಮಗೆ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ನಮ್ಮ ಜಾನುವಾರುಗಳಿಗೆ ಬರತಕ್ಕಂತಹ ಪ್ರಮುಖ ರೋಗಗಳು ಮತ್ತು ಅವುಗಳ ನಿರ್ವಹಣೆ. ಈಗ ನಿಮಗೆ ಬಹಳ ನಿಮಗೆ ಗೊತ್ತೇ ಇದೆ, ನಮ್ಮ ಜಾನುವಾರುಗಳಿಗೆ ಮುಖ್ಯವಾದ ರೋಗಗಳು ಏನೇನು ಬರುತ್ತೆ, ಅದು ಯಾವ ರೀತಿ ತಡೆಗಟ್ಟಬೇಕು ಮತ್ತು ಯಾವ ಲಸಿಕೆಗಳು ಯಾವ ಸಮಯದಲ್ಲಿ ಹಾಕಬೇಕು ಅಂತ. ಈಗ ನಾನು ಮುಖ್ಯವಾಗಿ ಒಂದು ನಮ್ಮ ಹಸು ಮತ್ತು ಎಮ್ಮೆಗಳಿಗೆ ಏನು ರೋಗಗಳು ಬರುತ್ತೆ ಅದರ ಬಗ್ಗೆ ಮಾತಾಡ್ತೀನಿ. ಮುಖ್ಯವಾಗಿ ಕಾಲುಬಾಯಿ ಜ್ವರ ರೋಗ ಈಗಾಗಲೇ ನಿಮಗೆ ಗೊತ್ತಿದೆ. ಈಗ ನಾವು ಹೋದ ತಿಂಗಳು ಮತ್ತು ಈ ತಿಂಗಳು ಕಾಲುಬಾಯಿ ಜ್ವರದ ವಿರುದ್ಧ ಲಸಿಕೆ ಹಾಕ್ತಾ ಇದ್ದೀವಿ. ಈ ಕಾಲುಬಾಯಿ ಜ್ವರ ರೋಗ ಹೆಚ್ಚಾಗಿ ನಮ್ಮ ಮಿಶ್ರತಳಿ ಹಸುಗಳಿಗೆ ಬರುತ್ತೆ. ಅತಿಯಾದ ಜ್ವರ ಇರುತ್ತೆ, ಬಾಯಲ್ಲಿ ಹುಣ್ಣಾಗುತ್ತೆ, ಕಾಲಲ್ಲೆಲ್ಲ ಗರುಸಲೆಲ್ಲ ಹುಣ್ಣಾಗಿ ಹುಳ ಬಿದ್ದು ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಅದರಿಂದ ನಿಮಗೆ ಗೊತ್ತೇ ಇದೆ, ಹಾಲು ಉತ್ಪಾದನೆ ಕಡಿಮೆ ಆಗುತ್ತೆ. ಹಾಲು ಉತ್ಪಾದನೆ ಕಡಿಮೆ ಆಗಿ ಮತ್ತೆ ಸರಿಯಾದ ಸಮಯದಲ್ಲಿ ಅವು ಫಲ ಧರಿಸುವುದಿಲ್ಲ. ಸೊ ಹಾಗಾಗಿ ಅವಕ್ಕೆ ರೋಗಗಳಿಗೆ ಬರದಂಗೆ ನಾವು ಮುಖ್ಯವಾಗಿ ಚಿಕಿತ್ಸೆ ಲಸಿಕೆ ಹಾಕಿಸ್ಬೇಕು. ಈ ಲಸಿಕೆ ನಾವು ವರ್ಷಕ್ಕೆ 2 ಬಾರಿ ಹಾಕ್ತಾ ಇದ್ದೀವಿ. ಈಗ ಆಲ್ರೆಡಿ ಈಗ ನಾವು ಮೇ ತಿಂಗಳಲ್ಲಿ ಹಾಕಿದ್ದೀವಿ, ಈಗ ಇನ್ನು ಆನ್ಗೋಯಿಂಗ್ ಪ್ರೋಗ್ರಾಮ್ ಮತ್ತೆ ನವೆಂಬರಲ್ಲಿ ಹಾಕ್ತೀವಿ. ಸೊ ವರ್ಷಕ್ಕೆ 2 ಬಾರಿ ಈ ಲಸಿಕೆಯನ್ನ ತಾವು ದಯವಿಟ್ಟು ನಮ್ಮ ರೈತರು, ಪಶುಪಾಲಕರು ಹಸುಗಳಿಗೆ ಕಾಯಿಲೆ ಬರದಕ್ಕೆ ಲಸಿಕೆ ಹಾಕ್ಸ್ಕೊಳ್ಳೇಬೇಕು. ಎರಡನೇದಾಗಿ ನಿಮಗೆ ಗೊತ್ತೇ ಇದೆ, ಚರ್ಮಗಂಟು ಕಾಯಿಲೆ. ಇದು ಒಂದು ವೈರಾಣುವಿನಿಂದ ಬರ್ತಕ್ಕಂಥ ಕಾಯಿಲೆ. ಚರ್ಮದ ಮೇಲೆಲ್ಲ ಒಂಥರ ಗಂಟು ಬರುತ್ತೆ, ಅತಿಯಾದ ಜ್ವರ ಇರುತ್ತೆ, ಕಣ್ಣಲ್ಲೆಲ್ಲ ಸ್ರಾವ ಆಗ್ತದೆ, ಡಿಸ್ಚಾರ್ಜ್ ಬರ್ತಾ ಇರುತ್ತೆ. ಸೊ ಇದನ್ನು ಸಹ ನಾವು ತಡೆಗಟ್ಟೋದಕ್ಕೆ ಈ ಲಸಿಕಾ ಕಾರ್ಯಕ್ರಮ ನಾವು ಗೋಟ್ ಪ್ಯಾಕ್ಸ್ ವ್ಯಾಕ್ಸಿನ್ ಅಂತ ಮಾಡ್ತಾ ಇದ್ದೀವಿ. ಇದನ್ನು ಸಹ ಈಗ ಆಲ್ರೆಡಿ ಹಾಕ್ತಾ ಇದ್ದೀವಿ. ಈ ಮೇ ತಿಂಗಳಲ್ಲಿ ನೀವೆಲ್ಲ ಹಾಕ್ಸ್ಕೊಂಡಿದ್ದೀರಾ ಅನ್ಕೊಂಡಿದ್ದೀನಿ ನಾನು. ಮೇ ತಿಂಗಳಲ್ಲಿ ವರ್ಷಕ್ಕೆ ಒಂದ್ಸಲ ಹಾಕ್ತೀವಿ. ಇದು ಎಮ್ಮೆಗಳಲ್ಲಿ ಬರ್ತಕ್ಕಂಥದ್ದು ಕಾಯಿಲೆ ಅಲ್ಲ, ಹಸುಗಳು ಅಥವಾ ಎತ್ತುಗಳಲ್ಲಿ ಮಾತ್ರ ಬರುತ್ತೆ. ಇನ್ನು ಮೂರನೇದಾಗಿ ನಿಮಗೆ ಕಂದು ರೋಗ. ಕಂದು ರೋಗ ಅಂತ ಬ್ರುಸೆಲೋಸಿಸ್ ಅಂತ ಒಂದು, ಇದು ಒಂದು ಕರುಗಳಲ್ಲಿ ಕಾಣತಕ್ಕಂತಹ ಕಾಯಿಲೆ. ಇದು ಯೂಶಲಿ ನಮ್ಮ ಹೆಣ್ಣು ಕರುಗಳು ಪ್ರೆಗ್ನೆಂಟ್ ಆದಾಗ ಅದು ಅಬಾರ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತೆ ಅದು ಏನು ಮೇವು ಬಿಡುತ್ತೆ, ಮತ್ತೆ ಕಣ್ಣಲ್ಲಿ ನೀರು ಬರೋದು, ಜ್ವರ ಬರೋದು, ಮೇವು ತಿಂದಿರೋದು, ಈ ಥರದೆಲ್ಲ ರೋಗ ಲಕ್ಷಣಗಳಿರುತ್ತೆ. ಸೊ ಇದಕ್ಕೆ ಮತ್ತೆ ಈವನ್ ವೃಷಣಗಳಲ್ಲಿ, ಗಂಡು ಕರುಗಳಾದ ವೃಷಣಗಳಲ್ಲಿ ಮತ್ತೆ ಹೆಣ್ಣು ಕರುಗಳಾದ ಗರ್ಭ ಧರಿಸೋದು ಆಗದಿರುತ್ತದೆ, ಮತ್ತೆ ಅಬಾರ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಇದನ್ನು ಸಹ ನಾವು ಹೆಣ್ಣು ಕರುಗಳಿಗೆ 4ರಿಂದ 8 ತಿಂಗಳಲ್ಲಿ ಆ ವಯಸ್ಸಲ್ಲಿ ಹಾಕಬೇಕಾಗತ್ತೆ ಇದಕ್ಕೆ ಲಸಿಕೆಗಳು. ನಾವು ಪ್ರತಿ ವರ್ಷಕ್ಕೆ 3 ಬಾರಿ ಈ ಕಾಯಿಲೆಗೆ ಉಚಿತವಾಗಿ, ನಾನು ಏನು ಹೇಳ್ತಾ ಇದ್ದೀನಿ, ಎಲ್ಲಾ ರೋಗಗಳಿಗೂ ಉಚಿತವಾಗಿ ನಾವು ಸರ್ಕಾರದಿಂದ ಕೊಡ್ತಾ ಇದೀವಿ. ಸೊ ಈ ಕಾಯಿಲೆಗೆ ಬರದಂಗೆ ನಾವು 4ರಿಂದ 8 ತಿಂಗಳ ಕರುಗಳಿಗೆ, ಹೆಣ್ಣು ಕರುಗಳಿಗೆ ಲಸಿಕೆ ಹಾಕ್ತೀವಿ. ನಮ್ಮ ಇಲಾಖೆಯ ಡಾಕ್ಟರ್ಸ್ ಆಗಲಿ ಸಿಬ್ಬಂದಿ ಆಗಲಿ ನಿಮ್ಮ ಮನೆ ಬಾಗಿಲಿಗೆ ಬಂದು ಹಾಕ್ಕೊಡ್ತಾರೆ. ಈ ಕಾಯಿಲೆಗೂ ಸಹ ನೀವು ವ್ಯಾಕ್ಸಿನ್ ಮಾಡಿಸ್ಕೊಬೇಕು.
ಮಂಜುನಾಥ್ ಅವರೇ, ತಾವು ಕೃಷಿ ಇಲಾಖೆಯಿಂದ ರೈತ ಬಾಂಧವರಿಗೆ ನೀಡುತ್ತಿರುವ ಸಲಹೆಗಳು ಮತ್ತೆ ಇಲಾಖೆಯ ಸವಲತ್ತುಗಳು, ಹಾಗೆಯೇ ಇಲ್ಲಿನ ಮಳೆ ಮತ್ತು ಬೆಳೆ ಪರಿಸ್ಥಿತಿ ಹೇಗಿದೆ ಸಂಕ್ಷಿಪ್ತವಾಗಿ ಒಂದು ಸ್ವಲ್ಪ ಮಾಹಿತಿ ನೀಡ್ತೀರಾ?
ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಕೃಷಿ ಇಲಾಖೆ ನಾವು ಮುಂಗಾರಿಗೆ ಪ್ರಪ್ರಥಮವಾಗಿ ಮುಂಗಾರು ಪ್ರಾರಂಭ ಆಗಬೇಕಾದ್ರೆ ಮೊದಲನೇದಾಗಿ ನಾವು ಬಿತ್ತನೆ ಬೀಜಗಳನ್ನು ರೈತರಿಗೆ ರಿಯಾಯಿತಿ ದರದಲ್ಲಿ ಎಲ್ಲ ರೈತ ಸಂಪರ್ಕ ಕೇಂದ್ರಗಳಲ್ಲಿ, ನಿಮ್ಮ ಒಂದು ರೈತ ಸಂಪರ್ಕ ಕೇಂದ್ರ ಯಲ್ದೂರಿಗೆ ಬರುತ್ತೆ. ಯಲ್ದೂರು ರೈತ ಸಂಪರ್ಕ ಕೇಂದ್ರದಲ್ಲಿ 50% ರಿಯಾಯಿತಿಯಲ್ಲಿ ಸಾಮಾನ್ಯ ವರ್ಗದ ರೈತರಿಗೆ, 75% ರಿಯಾಯಿತಿಯಲ್ಲಿ ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವರ್ಗದ ರೈತರಿಗೆ ನಾವು ರಿಯಾಯಿತಿ ದರದಲ್ಲಿ ಬಿತ್ತನೆ ಬೀಜಗಳನ್ನು ವಿತರಣೆ ಈಗಾಗಲೇ ನಾವು ಪ್ರಾರಂಭ ಮಾಡಿದ್ದೀವಿ. ಸೊ ನಮ್ಮಲ್ಲಿ ಇಲ್ಲಿ ಬೆಳೀತಕ್ಕಂತಹ ರಾಗಿ ಬಿತ್ತನೆ ಬೀಜ ಇರ್ಬೋದು, ತೊಗರಿ, ಅಲಸಂದಿ, ಈ ಒಂದು ಬೀಜಗಳನ್ನು ನಾವು ಈಗ ರಿಯಾಯಿತಿಯಲ್ಲಿ ಕೊಡ್ತಾ ಇದ್ದೀವಿ.
ಮತ್ತು ಬಿತ್ತನೆ ಬೀಜವನ್ನು ಬಿಟ್ಟರೆ ನಾವು ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾವು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಇದರಲ್ಲಿ ಬೆಳೆ ವಿಮೆ, ಒಂದು ಬೆಳೆ ವಿಮೆ ಕಾರ್ಯಕ್ರಮವನ್ನು ನಾವು ಈಗ ಪ್ರಾರಂಭ ಮಾಡ್ತಾ ಇದ್ದೀವಿ. ಆ ಒಂದು ಬೆಳೆ ವಿಮೆ ಯೋಜನೆಯಲ್ಲಿ ನಮ್ಮ ಒಂದು ಕೋಲಾರ ಜಿಲ್ಲೆಯಲ್ಲಿ ಪ್ರತಿ ವರ್ಷ ಹೆಚ್ಚು ರೈತರಿಗೆ ಅನುಕೂಲ ಪಡ್ಕೊತಾ ಇರೋದು ಅಂದರೆ ನಮ್ಮ ಶ್ರೀನಿವಾಸಪುರ ತಾಲೂಕಿನಲ್ಲಿ ನಮ್ಮ ಮಾವು ಬೆಳೆಗೆ ಇರ್ಬೋದು ಮತ್ತು ಕೃಷಿ ಬೆಳೆಗಳಿರ್ಬೋದು, ನಾವು ಹೆಚ್ಚು ರೈತರು ಈ ಒಂದು ಸೌಲಭ್ಯವನ್ನು ಪಡ್ಕೊತಾ ಇದ್ದಾರೆ. ಅದೇ ರೀತಿ ಈ ವರ್ಷವೂ ಸಹ ರೈತ ಬಾಂಧವರು ಬೆಳೆ ವಿಮೆಯನ್ನು ರಾಗಿ ಮತ್ತು ಟೊಮೆಟೊ, ರಾಗಿ, ತೊಗರಿ ಈ ಒಂದು ಬೆಳೆಗಳಿಗೆ ಈ ಒಂದು ಹೋಬಳಿಯಲ್ಲಿ ನಾವು ಆಯ್ಕೆ ಆಗಿರುತ್ತೆ. ಈ ಒಂದು ಬೆಳೆಗಳಲ್ಲಿ ನೀವು ಬೆಳೆ ವಿಮೆಯನ್ನು ಪಾವತಿಸಿ ಅದರಲ್ಲಿ ನಮ್ಮ ಒಂದು ಬೆಳೆಗಳಿಗೆ ಯಾವುದೇ ರೀತಿಯ ಒಂದು ವಾತಾವರಣದ ವೈಪರೀತ್ಯಗಳಿಂದ ಆಗಿರ್ಬೋದು ಅಥವಾ ಮಳೆ, ಮುಂಗಾರು ಮಳೆ ತಡವಾಗಿ ಬಂದಾಗ ಬಿತ್ತನೆ ಆಗದೆ ಇರಬೇಕಾದ್ರೆ ನಾವು 2 ವರ್ಷದ ಹಿಂದೆ ನಾವು ಮುಂಗಾರು ಹಂಗಾಮು ತಡೆಯಾಗಿ ನಮಗೆ ಬಿತ್ತನೆ ಮಾಡೋದಕ್ಕೆ ಕಾಲಾವಕಾಶ ಸಿಗಲಿಲ್ಲ. ಸೊ ಅಂಥ ಟೈಮಲ್ಲಿ ನಮಗೆ ಬಿತ್ತನೆ ಮಾಡೋದಕ್ಕೆ ಅವಕಾಶ ಕೊಡಲಿಲ್ಲ ಅಂತೇಳಿ ನಮ್ಮ ಒಂದು ಬೆಳೆ ವಿಮೆಯ ಒಟ್ಟು ಮೊತ್ತದ 25% ಭಾಗದಷ್ಟು ರೈತರಿಗೆ 25 ಭಾಗದಷ್ಟು ವಿಮೆಯ ಮೊತ್ತವನ್ನು ರೈತರಿಗೆ ಪಾವತಿ ಮಾಡಲಾಗಿದೆ. ಸೊ ಅದೇ ರೀತಿ ಮತ್ತೆ ಎಲ್ಲ ಒಂದು ಬೆಳೆ ಉತ್ತಮವಾಗಿ ನಾವು ಬಿತ್ತನೆ ಆಗಿ ಮಧ್ಯದಲ್ಲಿ ಏನಾದರೂ ವಾತಾವರಣದಲ್ಲಿ ಏನಾದರೂ ವೈಪರೀತ್ಯ ಆಗಿ ಹೆಚ್ಚು ಕಡಿಮೆ ಆಯಿತು ಅಂದರೆ ಅಲ್ಲಿ ಏನಾದರೂ ನಿಮಗೆ ಕೃಷಿ ಪೋಸ್ಟ್ ಹಾರ್ವೆಸ್ಟ್ ಲಾಸಸ್, ಕೊಯ್ಲಿನ ನಂತರ ಮಳೆ ಹೆಚ್ಚಾಗಿ ಅಥವಾ ಮಳೆ ಕಡಿಮೆ ಆಗಿ ಬೆಳೆ ನಷ್ಟ ಆದಲ್ಲಿ ನಿಮಗೆ ಬೆಳೆ ವಿಮೆಯನ್ನು ನಾವು ಪಾವತಿ ಸರ್ಕಾರದಿಂದ ಆಗುತ್ತೆ. ಅದೇ ರೀತಿ ಎಲ್ಲವೂ ಆಗಿ ಕೊನೆಯದಾಗಿ ಇಳುವರಿಯಲ್ಲೂ ಸಹ ನಿಮಗೆ ಕಡಿಮೆ ಬಂದಾಗ ಅಲ್ಲೂ ಸಹ ಸರಾಸರಿ ಇಳುವರಿಯ ಅಂದಾಜಿನ ಮೇಲೆ ನಿಮಗೆ ನಷ್ಟವಾದಲ್ಲಿ ರೈತರಿಗೆ ಬೆಳೆ ವಿಮೆ ಬರುತ್ತೆ.
ಈಗ ಪಶುಪಾಲನಾ ಇಲಾಖೆ ವತಿಯಿಂದ ಡಾಕ್ಟರ್ ಲೋಕೇಶ್ ಅವರು, ಮುಖ್ಯ ಪಶು ವೈದ್ಯಾಧಿಕಾರಿಗಳು, ಅವರು ಸಹ ನಮ್ಮೊಡನೆ ಇದ್ದಾರೆ. ಈಗ ಪಶು ಪಾಲನಾ ಇಲಾಖೆಯಿಂದ ನೀಡುತ್ತಿರುವಂತಹ ಕೆಲವೊಂದು ಸವಲತ್ತುಗಳನ್ನು ಅಥವಾ ಮಾಹಿತಿಯನ್ನು ರೈತರೊಡನೆ ಹಂಚ್ಕೋಬೇಕಂತ ಹೇಳಿ ವಿನಂತಿ ಮಾಡ್ಕೊಳ್ಳಿ.
ಒಂದು ಮುಖ್ಯವಾಗಿ ನಾವು ರೈತರಿಗೆ, ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹಧನವನ್ನು ವಿತರಣೆ ಮಾಡ್ತೀವಿ. ಅಂದರೆ ಹಾಲು ಉತ್ಪಾದಕ ಸಹಕಾರ ಸಂಘದ ಸದಸ್ಯರಾಗಿರುವಂಥ ಸದಸ್ಯರಿಗೆ ಪ್ರತಿ ಲೀಟರ್ ಗುಣಮಟ್ಟದ ಹಾಲಿಗೆ 5 ರೂಪಾಯಿ ನಾವು ಪ್ರೋತ್ಸಾಹಧನವನ್ನು ಇಲಾಖೆ ವತಿಯಿಂದ ಕೊಡ್ತೀವಿ. ಹಾಗೂ ರೈತ ಮಹಿಳೆಯರಿಗೆ ಉಚಿತವಾಗಿ 6 ವಾರದ 20 ದೇಸಿ ಕೋಳಿ ಮರಿಗಳನ್ನ ನಾವು ಹಂಚಿಕೆ ಮಾಡ್ತೀವಿ. ಇದಕ್ಕಾಗಿ ನೀವು ಹತ್ತಿರದ ಒಂದು ಪಶುವೈದ್ಯ ಸಂಸ್ಥೆಯನ್ನಾಗಲಿ ಅಥವಾ ಆಯಾ ಸಂಬಂಧಪಟ್ಟ ತಾಲೂಕಿನ ಸಹಾಯಕ ನಿರ್ದೇಶಕರನ್ನ ಸಂಪರ್ಕಿಸಬೇಕಾಗಿರುತ್ತದೆ. ಮತ್ತು ರಾಸುಗಳಲ್ಲಿ ಏನಾದರೂ ಆಕಸ್ಮಿಕ ಮರಣ ಉಂಟಾದಾಗ ಯಾವ ರಾಸುಗಳಿಗೆ ಜಾನುವಾರು ವಿಮೆ ಒಳಪಟ್ಟಿರುವುದಿಲ್ಲವೋ ಅಂತಹ ಹಸುಗಳಿಗೆ 15,000 ಪರಿಹಾರ ಧನವನ್ನು ವಿತರಣೆ ಮಾಡ್ತೀವಿ. ಹಾಗೂ ಕುರಿ ಮೇಕೆಗಳಲ್ಲಿ 6 ತಿಂಗಳ ಮೇಲ್ಪಟ್ಟ ಕುರಿ ಮೇಕೆಗಳಲ್ಲಿ 7,500 ಪರಿಹಾರ ಧನವನ್ನು ಕೊಡ್ತೀವಿ. ಹಾಗೂ 3ರಿಂದ 6 ತಿಂಗಳಿರುವಂಥ ಕುರಿ ಮತ್ತು ಮೇಕೆ ಮರಿಗಳಿಗೆ 5,000 ಪರಿಹಾರ ಧನ ವಿತರಣೆ ಆಗಿರುತ್ತೆ. ಮತ್ತು ರೈತರಿಗಾಗಿ ಪಶುಪಾಲನಾ ಮತ್ತು ಪಶುವೈದ್ಯಕ ಚಟುವಟಿಕೆಗಳಲ್ಲಿ ತರಬೇತಿಗಾಗಿ ನಾವು ರೈತರಿಗೆ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಇದು ಜಿಲ್ಲೆಯ ಕೋಲಾರ ಜಿಲ್ಲೆಯಲ್ಲಿ ರೈತ ತರಬೇತಿ ಕೇಂದ್ರವನ್ನು ಸ್ಥಾಪನೆ ಆಗಿದೆ. ಇಲ್ಲಿ ಪ್ರತಿ ವಾರಕ್ಕೆ 2 ದಿನ ರೈತರಿಗೆ ಎಲ್ಲ ಕುರಿ ಮತ್ತು ಮೇಕೆ ಸಾಕಾಣಿಕೆ ಇರ್ಬೋದು, ಹಂದಿ ಸಾಕಾಣಿಕೆ ಇರ್ಬೋದು, ಕೋಳಿ ಸಾಕಾಣಿಕೆ ಇರ್ಬೋದು, ಇಲ್ಲ ಹೈನುಗಾರಿಕೆ, ಇಲ್ಲ ಯಾವುದಾದರೂ ಹೈನುಗಾರಿಕಾ ಚಟುವಟಿಕೆಗಳಿಗೆ ಆಸಕ್ತಿ ಇದ್ದಲ್ಲಿ ಅಂತಹ ವಿಷಯದ ಬಗ್ಗೆ ನಾವು ರೈತರಿಗೆ ತರಬೇತಿಯನ್ನು ಕೂಡ ನಮ್ಮ ತರಬೇತಿ ಕಾರ್ಯಕ್ರಮ ಕೊಡ್ತೀವಿ. ಮತ್ತು ರೈತರಿಗಾಗಿ ಉಚಿತವಾಗಿ ಮೇವಿನ ಬೀಜಗಳನ್ನ ನಾವು ವಿತರಣೆ ಮಾಡ್ತೀವಿ. ಒಂದು ಆಫ್ರಿಕನ್ ಟಾಲ್ ಮೇಜ್ ಆಗಿರ್ಬೋದು, ಇಲ್ಲ ಮಲ್ಟಿಕಟ್ ಸೋರ್ಗಮ್ ಆಗಿರ್ಬೋದು, ಬಹುವಾರ್ಷಿಕ ಬೆಳೆಗಳಾಗಿರ್ಬೋದು, ಇಂತಹ ಮೇವಿನ ಬೀಜಗಳನ್ನು ನಾವು ರೈತರಿಗೆ ಉಚಿತವಾಗಿ ಕೊಡ್ತೀವಿ. ಅದೇ ರೀತಿ ಒಂದು 50% ಸಹಾಯಧನದ ಅಡಿಯಲ್ಲಿ ಮೇವು ಕತ್ತರಿಸುವ ಯಂತ್ರಗಳನ್ನು ಮತ್ತು ಹಸುಗಳಿಗೆ ರಬ್ಬರ್ ಮ್ಯಾಟ್ಗಳನ್ನು ಇದು ಇಲಾಖೆ ವತಿಯಿಂದ ವಿತರಣೆ ಮಾಡ್ತೀವಿ. ಮತ್ತು ರೈತರಿಗೆ ಹೆಚ್ಚಾಗಿ ಗಂಡು ಕರುಗಳೇ ಜನಿಸ್ತಾ ಇರೋದ್ರಿಂದ ರೈತರು ಹೈನುಗಾರಿಕೆಯಲ್ಲಿ ತೊಡ್ಕೊಳ್ಳೋದಕ್ಕೂ ಸ್ವಲ್ಪ ಅವರಿಗೆ ತೊಂದರೆ ಆಗ್ತಿರ್ಬೋದು. ಅದಕ್ಕೇನೆ ನಾವು ಇಲಾಖೆ ವತಿಯಿಂದ ಸೆಕ್ಸ್ಡ್ ಸೆಮೆನನ್ನು ನಮ್ಮ ಪಶುವೈದ್ಯ ಸಂಸ್ಥೆಗಳಲ್ಲಿ ಸರಬರಾಜು ಮಾಡ್ತಾ ಇದ್ವಿ. ಅಂದರೆ ಈ ಸೆಮೆನ್ ಉಪಯೋಗಿಸೋದ್ರಿಂದ ಬರೀ ಹೆಣ್ಣು ಕರುಗಳೇ 90% ರಿಂದ 95% ಹೆಣ್ಣು ಕರುಗಳೇ ಹುಟ್ಟುತ್ತೆ ಈ ಸೆಮೆನ್ ಉಪಯೋಗಿಸೋದ್ರಿಂದ. ಅದನ್ನು ಅಷ್ಟೇ ಈ ಸವಲತ್ತನ್ನು ರೈತರು ಅಳವಡಿಸ್ಕೋಬೇಕು. ಮತ್ತು ಮುಖ್ಯವಾಗಿ ಎಲ್ಲೆಲ್ಲಿ ಪಶುವೈದ್ಯಕೀಯ ಸೇವೆ ಲಭ್ಯ ಇರೋದಿಲ್ವೋ ಅಂತಹ ಸ್ಥಳಗಳಿಗೆ ನಾವು ಸಂಚಾರಿ ಪಶುಚಿಕಿತ್ಸಾ ಘಟಕಗಳನ್ನು ಸ್ಥಾಪನೆ ಮಾಡೋದು. ಅಂದರೆ ತಾಲೂಕಿಗೆ ಪ್ರತಿ ತಾಲೂಕಿನಲ್ಲಿ ಸಂಚಾರಿ ಪಶುಚಿಕಿತ್ಸಾ ಘಟಕಗಳಿರುತ್ತೆ. ಇದಕ್ಕೆ ನೀವು 1962 ಇದು ಟೋಲ್ ಫ್ರೀ ನಂಬರ್ ಆಗಿರುತ್ತೆ. ಈ ನಂಬರ್ಗೆ ನೀವು ಕಾಲ್ ಮಾಡಿ ನೀವು ಪಶುವೈದ್ಯಕೀಯ ಸೇವೆಯನ್ನು ಪಡ್ಕೋಬೋದು.
ರೈತ ಬಾಂಧವರೇ, ನಮ್ಮೊಡನೆ ಶ್ರೀ ಬಾಲಚಂದ್ರ ಕೊಳ್ತೂರು ಗ್ರಾಮದಿಂದ ಆಗಮಿಸಿದ್ದಾರೆ. ಅವರು ಪಶುಪಾಲಕರು ಮತ್ತು ಪ್ರಗತಿಪರ ರೈತರು. ಅವರು ಪಶುಪಾಲನೆ ಬಗ್ಗೆ ಅಥವಾ ತಾವೇನು ಕೈಗೊಂಡಿದ್ದೀರಾ ಕೃಷಿಯಲ್ಲಿ ಅದರ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ನೀಡಬೇಕಂತ ಕೇಳ್ಕೊಳ್ತೇನೆ.
ನಾವು ಪಶುಪಾಲನೆ ಮಾಡ್ತಾ ಇದ್ವಿ ಮತ್ತು ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೀವಿ. ನಮ್ಮ ಪಶುವೈದ್ಯಕೀಯ ಇಲಾಖೆಯಿಂದ ಕಾಲಕಾಲಕ್ಕೆ ನಮಗೆ ಪಶು ಚಿಕಿತ್ಸೆ ಕೊಡ್ತಾರೆ. ಮತ್ತು ವರ್ಷಕ್ಕೆ 3-4 ಸರಿ ಚುಚ್ಚುಮದ್ದನ್ನು ನಮ್ಮೂರಿಗೆ ಬಂದು ನಮ್ಮ ವೈದ್ಯಾಧಿಕಾರಿಗಳು ನಮ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮತ್ತು ನಾವು ರಸಮೇವು ಘಟಕ ಮಾಡಿಕೊಳ್ಳಲಿಕ್ಕೆ ಯಂತ್ರವನ್ನು ಕೊಟ್ಟಿದ್ದಾರೆ, ಚಾಪ್ ಕಟ್ರ್ ಕೊಟ್ಟಿದ್ದಾರೆ. ಅದರಿಂದ ನಾವು ರಸಮೇವು ಘಟಕ ಮಾಡಿಕೊಂಡು ಹಸುಗಳಿಗೆ ಒಳ್ಳೆ ಮೇವು ತಯಾರು ಮಾಡ್ಕೊಂಡಿದ್ದೀವಿ. ನಮ್ಮ ಪಶುವೈದ್ಯಕೀಯ ಇಲಾಖೆಯಿಂದ ನಮಗೆ ಒಳ್ಳೆಯ ಅನುಕೂಲ ಆಗಿದೆ. ಅದರ ಜೊತೆಗೆ ನಾವು ಜೇನು ಕೃಷಿಯನ್ನು ಮಾಡ್ತೀವಿ, ಕುರಿ ಸಾಕಾಣಿಕೆ ಮಾಡಿದ್ದೀವಿ, ಸೀಮೆ ಹಸುಗಳು ಮೇಯಿಸಿದ್ದೀವಿ. ಜೊತೆಯಲ್ಲಿ ನಾವು ಮಾವು ಬೆಳೆಗಾರರು, ಮಾವು ಬೆಳೆಯನ್ನು ಬೆಳೀತಾ ಇದ್ದೀವಿ.
ಹಾಗೆಯೇ ವೇದಿಕೆ ಮೇಲೆ ಇವತ್ತು ರೈತ ಉತ್ಪಾದಕ ಸಂಸ್ಥೆಯ ಅಧ್ಯಕ್ಷರಾದಂತಹ ಶ್ರೀಯುತ ಶ್ರೀನಿವಾಸ ಗೌಡರು ಆಗಮಿಸಿದ್ದಾರೆ. ಸೊ ತಾವು ರೈತ ಉತ್ಪಾದಕ ಸಂಸ್ಥೆಯಿಂದ ಪಶು ಸಂಗೋಪನೆ ಬಗ್ಗೆ ಏನು ಸವಲತ್ತುಗಳ ಅಥವಾ ಒಂದು ಸಹಾಯವನ್ನ ರೈತರಿಗೆ ನೀಡ್ತೀರಾ?
ಈಗ ನಮ್ಮ ಈ ಭಾಗದಲ್ಲಿ ಸುಮಾರು 850 ಜನ ಷೇರುದಾರರಿದ್ದಾರೆ. ಈ 850 ಜನ ಷೇರುದಾರರಲ್ಲಿ ಹೆಚ್ಚಿನ ಜನ ಮಾವು ಬೆಳೆಗಾರರಾಗಿದ್ರು ಸಹ ಇಲ್ಲಿ ಹೈನುಗಾರಿಕೆಯಲ್ಲಿ ಕೂಡ ತೊಡಗಿಸ್ಕೊಂಡಿದ್ದಾರೆ. ಹೈನುಗಾರಿಕೆಗೆ ಬೇಕಾದಂಥ ಅವರಿಗೆ ಏನು ಪಶುಪಾಲನೆಗೆ ಬೇಕಾದಂಥ ಒಂದು ಕ್ಯಾಟಲ್ ಫೀಡು ಮತ್ತು ಅದನ್ನೆಲ್ಲ ಕ್ವಾಲಿಟಿ ಫೀಡು ಅಂತವೆಲ್ಲ ತರಿಸ್ಕೊಟ್ಟು ನಾವು ರೈತರಿಗೆ ಈ ಭಾಗದಲ್ಲಿ ಅನುಕೂಲ ಮಾಡ್ತಾ ಇದ್ವಿ. ಅದೇ ಥರ ಈ ಒಂದು ಕೃಷಿ ವಿಜ್ಞಾನ ಕೇಂದ್ರ ಮತ್ತು ಕೆಲವು ಇವರು ಬಂದು ಮಾಹಿತಿ ಕೊಟ್ಟು ಹಸುಗಳ ಬಗ್ಗೆ ಎಲ್ಲ ಇದು ಮಾಡಿದ್ರು. ಅವರಲ್ಲಿರುವಂಥ ಕೆಲವು ಇದನ್ನ ಈ ಏನು ಮ್ಯಾಟ್ ಕೃಷಿ ಏನು ಹಸು ಸಾಕಾಣಿಕೆಗೆ ಬೇಕಾಗಿರುವಂಥ ಮ್ಯಾಟ್ ಇವೆಲ್ಲನೂ ಈ ಉಚಿತವಾಗಿ SC ST ಫಾರ್ಮರ್ಸ್ಗೆ ಎಲ್ಲ ವಿತರಣೆ ಮಾಡಿದ್ದಾರೆ. ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ ಬೇರೆ ಫಾರ್ಮರ್ಸ್ಗೂ ಬೇರೆ ಥರ ಇದು ಮಾಡ್ಬೋದು. ಹಾಗೆ ಈ ಪಶುಸಂಗೋಪನಾ ಮತ್ತು ಈ ಒಂದು ಇಲಾಖೆಯಿಂದ ಕಾಲ ಕಾಲಕ್ಕೆ ನಮಗೆ ಇಲ್ಲಿ ಏನಾದರೂ ಕಾರ್ಯಕ್ರಮ ಆಯೋಜಿಸಿದಾಗ ಅವರು ಮಾಹಿತಿ ಕೊಡ್ತಾ ಇದ್ದಾರೆ. ಹಾಗೆ ಮತ್ತು ರೇಷ್ಮೆ ಇಲಾಖೆ, ತೋಟಗಾರಿಕೆ ಇಲಾಖೆ, ಈ ವಿವಿಧ ಇಲಾಖೆಗಳ ಒಂದು ಇಲಾಖೆಗಳಿಂದ ನಮ್ಮ ಈ ಭಾಗದ ರೈತರಿಗೆ ಬಹಳಷ್ಟು ಅನುಕೂಲ ಆಗ್ತಾ ಇದೆ. ನಾವು ಈ ತೋಟಗಾರಿಕೆ ರೈತ ಉತ್ಪಾದಕರ ಸಂಸ್ಥೆ ಪ್ರಾರಂಭ ಮಾಡಿದಾಗಿಂದ ಹಿಂದಿನವರೆಗೂ ಅವರಿಗೆ ತಾಂತ್ರಿಕ ಯಾವ ಒಂದು ಇದರಲ್ಲಿ ಪರಿಣಿತಿ ಬೇಕೋ ಒಂದು ತರಬೇತಿಗಳು ಕೊಡೋದಾಗಲಿ ಇಂಥದನ್ನೆಲ್ಲ ಪಶುಪಾಲನೆ ಇಲಾಖೆ ಆಗಲಿ ಅಥವಾ ಬೇರೆ ಇಲಾಖೆ, ಕೃಷಿ ಇಲಾಖೆ, ತೋಟಗಾರಿಕೆ ಎಲ್ಲ ಕಡೆಯಿಂದ ಸಿಗ್ತಾ ಇರೋದ್ರಿಂದ ಈ ಭಾಗದ ರೈತರಿಗೆ ಹೆಚ್ಚು ಉಪಯೋಗ ಆಗ್ತಾ ಇದೆ. ಮಾವು ಈಗ ಕೊಯ್ಲೋತ್ತರ ಒಂದು ಇದರಲ್ಲಿ ಕೂಡ ಒಂದು ತರಬೇತಿ ಕೊಟ್ಟಿದ್ದಾರೆ. ಫಾರ್ಮ್ ಫೀಲ್ಡ್ ಸ್ಕೂಲ್ ಅಂತೇಳಿ ಇಲ್ಲಿ ಒಂದು ಈ ಭಾಗದಲ್ಲಿ ಕೃಷಿ ವಿಜ್ಞಾನ ಕೇಂದ್ರದಿಂದ ಒಂದು ಹಮ್ಮಿಕೊಂಡು ಆ ಕಾಲ ಕಾಲಕ್ಕೆ ತರಬೇತಿಗಳು ಕೊಡ್ತಾ ಇದ್ದಾರೆ.
ಈಗ ರೈತರ ಕಡೆಯಿಂದ ಏನಾದರೂ ಒಂದು ಪ್ರಶ್ನೆಗಳಿದ್ದಲ್ಲಿ ಅಥವಾ ನಮ್ಮ ಗಣ್ಯರಿಂದ ಏನಾದರೂ ಸಲಹೆ ಪಡೆದುಕೊಳ್ಬೇಕಂತ ಬಯಸಿದಲ್ಲಿ ತಾವು ಏನಾದರೂ ಪ್ರಶ್ನೆ ಇದ್ದಲ್ಲಿ ದಯಮಾಡಿ ಕೇಳ್ಬೋದು.
ಸರ್, ನಂದು ಕೊಳ್ತೂರು ಆಂಜನೇಯ ರೆಡ್ಡಿ ಅಂತ ಹೈನುಗಾರಿಕೆ ಮಾಡ್ತೀನಿ. ಎಲ್ಲ ಹೈನುಗಾರಿಕೆಯಲ್ಲಿ ಹೇಳಿದ್ದು ಒಳ್ಳೆಯದೇ ನೀವು. ಆದರೆ ನಮ್ಮ ಪಂಚಾಯತಿಯಲ್ಲೇ ಒಂದು ಆಸ್ಪತ್ರೆ ಓಪನ್ ಮಾಡಿ. ಏನು ಅಂದರೆ ನಮ್ಮ ಡಾಕ್ಟ್ರು ಪಾಪ 3 ಗಂಟೆ ಆಗ್ತದೆ ಹೋಬ್ಳಿ ಎಲ್ಲ ರೌಂಡ್ ಹಾಕಕ್ಕೆ. 2 ಪಂಚಾಯತಿ ಇದೆ, ಅದರಲ್ಲೂ ಲಕ್ಷ್ಮೀ ಸರ್ಕ್ಕೂ ಬರ್ತಾನೆ, ಇನ್ನು ದಳಸ್ನೂರ್ಗೂ ಹೋಗ್ತಾನೆ ಪಾಪ. ಅದಕ್ಕೋಸ್ಕರ ತುಂಬ ಕಷ್ಟ ಆಗ್ತಾಯಿದೆ ಅವ್ರಿಗೆ. ಯಾಕೆ ನಮ್ಮ ಪಂಚಾಯತಿಗೊಂದು ಏನಾದರೂ ವ್ಯವಸ್ಥೆ ಇದ್ದರೆ ನೀವು ದೊಡ್ಡ ಅಧಿಕಾರಿಗಳು ಇದಕ್ಕೊಂದು ವ್ಯವಸ್ಥೆ ಮಾಡಿಕೊಟ್ರೆ ನಮಗೆ ಅನುಕೂಲ ಇದೆ.
ಒಂದು ರಾಷ್ಟ್ರೀಯ ಕೃಷಿ ನೀತಿ ಆಯೋಗ ಅಂತಿದೆ, ಇಷ್ಟು ಜಾನುವಾರುಗಳಿಗೆ ಒಂದು ಆಸ್ಪತ್ರೆ ಅಂತ. ಈಗ ಏನಾಗಿದೆ ಅಂದ್ರೆ ನಮ್ಮಲ್ಲಿ 5,000 ಕ್ಯಾಟ್ಲಿಡ್ಸ್ ಅಂತೀವಿ. ಅಂದ್ರೆ ಹಸುಗಳು, ಎಮ್ಮೆಗಳು, ದನಗಳು ಒಂದು ಕ್ಯಾಟ್ಲಿಡ್ ಅಂತಂದ್ರೆ 10 ಕುರಿಗೆ ಒಂದು ಕ್ಯಾಟ್ಲಿಡ್ ಅಂತೇವೆ. ಈಗ ನಮ್ಮ ಕೋಲಾರ ಜಿಲ್ಲೆ ಅಥವಾ ನಮ್ಮ ಊರಿಗೆ ಒಂದು 5,000 ಕ್ಯಾಟ್ಲಿಡ್ಸ್ ಇದ್ರೆ ಅಲ್ಲಿ ಒಂದು ಆಸ್ಪತ್ರೆ ಓಪನ್ ಮಾಡೋದಕ್ಕೆ ರೆಕಮೆಂಡ್ ಮಾಡ್ಬೋದು. ಈಗ ನನಗೆ ತಿಳಿದ ಮಟ್ಟಿಗೆ ನಮ್ಮ ಈ ಸಾಕಷ್ಟು ಭಾಗದಲ್ಲಿ ಒಂದೊಂದು ಆಸ್ಪತ್ರೆಗೆ ಒಂದು 3,000ರಿಂದ 5,000 ಕ್ಯಾಟ್ಲಿಡ್ಸ್ ಇದೆ. ಸೊ ಹಾಗಾಗಿ ಅಲ್ಲಿ ಮತ್ತೆ ಇನ್ನೊಂದು ಆಸ್ಪತ್ರೆ ಕೇಳಿದ್ರೆ ಕೃಷಿ ನೀತಿ ಆಯೋಗದಿಂದ ಅದು ಪರ್ಮಿಷನ್ ಸಿಗಲ್ಲ ನಮಗೆ.
ರಿಜೆಕ್ಟ್ ಆಗ್ತದೆ. ಸೊ ಒಬ್ಬ ಪಶುವೈದ್ಯರು ಮತ್ತು ನಮ್ಮಲ್ಲಿರ್ತಕ್ಕಂಥ ಸಿಬ್ಬಂದಿಗೆ 5,000 ಕ್ಯಾಟಲ್ ಹೆಡ್ ಇದ್ರೆ ಅದನ್ನ ನಡ್ಸ್ಕೊಂಡು ಹೋಗ್ತಾರೆ ಅಂತ ಒಂದು ನೀತಿ. ಅದೇ ನಮಗೆ ಹೆಚ್ಚಾಗಿ ಅದರಲ್ಲಿ ನಮ್ಮ ಜಾನುವಾರುಗಳಿದೆ ಅಂತ ನಾವು ರೆಕಮೆಂಡ್ ಮಾಡ್ತೀವಿ. ಈಗ ನಮ್ಮ ಸಹಾಯಕ ನಿರ್ದೇಶಕರು ಇದ್ದಾರೆ, ಅವರಿಂದ ನಾನು ಮಾಹಿತಿ ಪಡೆದು ನಿಮ್ಮ ಸುತ್ತಮುತ್ತಲಿರ್ತಕ್ಕಂಥ ಪಶು ಆಸ್ಪತ್ರೆಗಳಿಗೆ ಎಷ್ಟು ಕ್ಯಾಟ್ಲ್ ಹೆಡ್ಸ್ ಇದೆ, ನಿಮ್ಮ ಊರಿಗೆ ರೆಕಮೆಂಡ್ ಮಾಡೋಕೆ ಆಗುತ್ತಾ ಅನ್ನೋದನ್ನ ಯೋಚನೆ ಮಾಡಿ ನಾನು ತೀರ್ಮಾನ ತಗೊಂಡೆ.
ನಾವು ಸೀಮೆ ಹಸುಗಳನ್ನ 4 ಇಟ್ಕೊಂಡಿದ್ದೀವಿ. ಕುರಿಗಳೊಂದು 15 ಇದಾವೆ. ಎಲ್ಲ ಪಟ್ಲಿಗಳು ಎಲ್ಲ ಬೋನಲ್ಲಿ ಹಾಕಿ ಸಾಕ್ತಾ ಇರೋದು. ಅದು 6 ತಿಂಗಳಿಗೊಂದ್ಸರಿ ಅಥವಾ ವರ್ಷಕ್ಕೊಂದ್ಸರಿ ಕುರಿಗಳನ್ನ ನಾವು ಮಾರಾಟ ಮಾಡ್ಕೊತೀವಿ. ಹಸುಗಳಿದಾವೆ, ಹಸುಗಳಿಂದ ದಿನಕ್ಕೆ ಒಂದು ಟೈಮ್ಗೆ 20 ಲೀಟ್ರ್ 25 ಲೀಟ್ರ್ ಹಾಲು ಹಾಕ್ತೀವಿ. ಈ ಕಡೆ ನಮಗೆ ಈಗ ಪಶು ವೈದ್ಯಾಧಿಕಾರಿಗಳಿಂದನೂ ಸಹಾಯ ಆಗ್ತಿದೆ, ಮತ್ತೆ ತೋಟಗಾರಿಕೆ ಇಲಾಖೆಯಿಂದನೂ ನಾವು ವ್ಯವಸಾಯ ಮಾಡ್ತೀವಿ ಅಂದ್ರೆ ರಾಗಿ ಕೊಡ್ತಾರೆ, ಜೋಳ ಕೊಡ್ತಾರೆ, ಆಸ್ಪತ್ರೆ ಕಡೆಯಿಂದ ಜೋಳ ಕೊಡ್ತಿದ್ದಾರೆ. ಟೈಮ್ಗೆ ಬಂದು ನಮಗೆ ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಅವುಗಳಿಗೆ ಆರೋಗ್ಯ ಇದು ಮಾಡೋದಕ್ಕೂ ಚೆನ್ನಾಗಿ ಇದು ಮಾಡ್ತೀವಿ. 6 ತಿಂಗಳಿಗೊಂದ್ಸರಿ ಲಸಿಕೆ ಕೊಡ್ತಾ ಇದ್ದಾರೆ. ಮಾತ್ರೆ ಈಗ ಹಸುಗಳೇನೋ ಮೇವು ತಿನ್ನಿಲ್ಲ ಅಂದ್ರೆ ಅದಕ್ಕೂ ಔಷಧಿಗಳನ್ನೆಲ್ಲ ನೀಡ್ತಿದ್ದಾರೆ ಸರ್.
ಸರ್, ನಾವು ಒಬ್ಬ ಪ್ರಗತಿಪರ ರೈತ. ನಾವು ರೇಷ್ಮೆ, ಹೈನುಗಾರಿಕೆ, ಮಾವು ಮತ್ತು ತೋಟಗಾರಿಕೆ ಬೆಳೆ ಸಹ ಮಾಡ್ತಾ ಇದ್ವಿ. ಈ ಬೆಳೆಗಳು ಮಾಡೋದಕ್ಕಿಂತ ಬೆಸ್ಟಾಗಿ ಪಶುಸಂಗೋಪನೆ ತುಂಬ ಉತ್ತಮವಾದ ಕೆಲಸ ಸರ್. 15 ದಿವಸಕ್ಕೊಂದ್ಸತಿ ರೈತರಿಗೆ ಅನುಕೂಲವಾಗಿ ಅಮೌಂಟ್ ಸಿಗ್ತದೆ. ನನ್ನ ಪ್ರಕಾರ ಸರ್, ಹೈನುಗಾರಿಕೆ, ರೇಷ್ಮೆ ಉತ್ತಮವಾದ ಸಲಹೆ ರೈತರಿಗೆ ಅಂತ ನಾನು ಹೇಳಕ್ ಬಯಸ್ತೀನಿ ಸರ್.
ನಮ್ಮ ಒಂದು ಹನುಮೇಗೌಡರು ತಿಳಿಸಿರೋ ಹಾಗೆ ಒಂದು ಈಗಿನ ಒಂದು ಪ್ರಸ್ತುತ ವಾತಾವರಣದಲ್ಲಿ ಹೈನುಗಾರಿಕೆ ಮಾಡಿದ್ರೆ ರೈತನಿಗೆ ಆರ್ಥಿಕವಾಗಿ ನಾವು ಸಬಲರಾಗ್ಬೋದು ಅಂತ ತಿಳಿಸಿದ್ದಾರೆ. ಅದು 100ಕ್ಕೆ 100ರಷ್ಟು ನಿಜ. ಒಬ್ಬ ರೈತ ಒಂದೇ ಬೆಳೆ ಮೇಲೆ ಅವಲಂಬನೆ ಆಯಿತು ಅಂದರೆ ಅವನಿಗೆ ಕಷ್ಟ ತಪ್ಪಿದ್ದಲ್ಲ. ಈಗ ನಾವು ನಮ್ಮ ಒಂದು ಶ್ರೀನಿವಾಸಪುರ ತಾಲೂಕು ಅಂದಿದ ತಕ್ಷಣ ಮಾವು ಅಂತೀವಿ ನಾವು. ಸೊ ಮಾವು ಎಲ್ಲ ವರ್ಷ ರೈತನಿಗೆ ಫಸಲು ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಒಂದು 2-3 ವರ್ಷದಿಂದ ಕಂಟಿನ್ಯೂಸ್ ಆಗಿ ಆಲಿಕಲ್ಲು ಬಿದ್ದು ಫಸಲು ನಾಶ ಆಗ್ತಾ ಇದೆ. ಸೊ ಅಂಥ ಟೈಮಲ್ಲಿ ಏನಾಗುತ್ತೆ, ಅವನು ಸಮಗ್ರ ಕೃಷಿ ಮಾಡೋದ್ರಿಂದ ರೇಷ್ಮೆ ಇರ್ಬೋದು, ಪಶುಸಂಗೋಪನೆ ಇರ್ಬೋದು, ಕೃಷಿ ಬೆಳೆಗಳಿರ್ಬೋದು, ತೋಟಗಾರಿಕಾ ಬೆಳೆಗಳಿರ್ಬೋದು, ಎಲ್ಲ ಬೆಳೆಗಳನ್ನು ಅವಲಂಬನೆ ಮಾಡಿದಾಗ, ಎಲ್ಲಾನು ಮಾಡಿದಾಗ ಅವನಿಗೆ ಒಂದರಲ್ಲಿ ನಷ್ಟ ಆದರೂ ಬೇರೆ ಒಂದು ಕೃಷಿಗಳಲ್ಲಿ, ಉಪಕೃಷಿಗಳಲ್ಲಿ ಅವನಿಗೆ ಲಾಭ ಬರುತ್ತೆ ಮತ್ತು ಅವನ ಒಂದು ಕುಟುಂಬ ನಿರ್ವಹಣೆಯಲ್ಲಿ ಸುಲಭ ಆಗುತ್ತೆ.
ಕುರಿ ಸಾಕಾಣಿಕೆ ಮಾಡ್ತೀವಿ, ಕೋಳಿ ಸಾಕಾಣಿಕೆ, ಮಾವು ಎಲ್ಲ ಇದೆ. ಸೆಂಟ್ರಲ್ ಗೌರ್ಮೆಂಟಿಂದ ನಮಗೆ ಇದರಿಂದ 50 ಲಕ್ಷ ಸಬ್ಸಿಡಿ ಬಂತು ಕುರಿ ಸಾಕಾಣಿಕೆಯಲ್ಲಿ, ಒಳ್ಳೆಯದಾಗಿದೆ NLM ಸ್ಕೀಮಲ್ಲಿ. ಮತ್ತು ಕೋಳಿ ಸಾಕಾಣಿಕೆನೂ ಅದರಲ್ಲೂ ಪರವಾಗಿಲ್ಲ. ಇವಾಗ ಕುರಿಗಳು ಸತ್ತೋದ್ರೆ ಅದಕ್ಕೆ ಸಬ್ಸಿಡಿ ಕೊಡ್ತಾ ಇದ್ದಾರೆ ಸರ್. ಅದು ಇನ್ನೂ ಸ್ವಲ್ಪ ಬರ್ಬೇಕು ನಮಗೆ. ದಯವಿಟ್ಟು ಅದು ನಮಗೆ ಬರೋಕ್ಕೆ ಸ್ವಲ್ಪ ಅನುಕೂಲ ಮಾಡಿಕೊಡಿ.
ನಮಗೆ ತುಂಬ ಖುಷಿ ಆಯಿತು. ನೀವು ನಮ್ಮ NLM ಏನು NLM ರಾಷ್ಟ್ರೀಯ ವಿಕಾಸ ಕೇಂದ್ರದಲ್ಲಿ ಪಡೆದಿದ್ದೀರಾ ಅಂದರೆ ನ್ಯಾಷನಲ್ ಲೈಫ್ ಸ್ಟಾಕ್ ಮಿಷನ್ನಲ್ಲಿ 50 ಲಕ್ಷ ಸಬ್ಸಿಡಿ ಪಡೆದು ನೀವು ಒಳ್ಳೆಯ ಉತ್ತಮ ಎಂಟರ್ಪ್ರಿನರ್ ಆಗಿದ್ದೀರಾ. ನಿಮಗೆ ಮೊದಲು ಧನ್ಯವಾದಗಳು.
ಈ ಸವಲತ್ತನ್ನ ನಮ್ಮ ಬೇರೆ ರೈತ ಬಾಂಧವರು ಸಹ ಉಪಯೋಗಿಸ್ಕೊಬೋದು. ಈ ಕುರಿ ಸಾಕಾಣಿಕೆಗಾಗಲಿ ಅಥವಾ ಕೋಳಿ ಸಾಕಾಣಿಕೆಗಾಗಲಿ ಅಥವಾ ನಮ್ಮ ಹಂದಿ ಸಾಕಾಣಿಕೆಗೂ ಸಹ ಒಂದು 50% ಸಬ್ಸಿಡಿಯಲ್ಲಿ ಬರುತ್ತೆ. ನಿಮ್ಮದು ಅದೇನು ಜಮೀನಿರಬೇಕು, ಜಮೀನಿದ್ದು ನಿಮ್ಮ ಹೆಸರಲ್ಲಿ ಅದನ್ನು ಅಳವಡಿಸ್ಕೊಂಡ್ರೆ ನಿಮ್ಗೆ ಆ ಸವಲತ್ತು ಸಿಗುತ್ತೆ, ನೀವು ಪಡ್ಕೊಳ್ಳಿ. ಈಗ ನಮ್ಮ ಸಾರ್ ಹೇಳ್ದಂಗೆ ನಮ್ಮ 2024-25ನೇ ಸಾಲಿಂದ ಎಲ್ಲ ಕ್ಲಿಯರ್ ಆಗಿದೆ. ಏನು ನಮ್ಮ ಆಕಸ್ಮಿಕ ಮರಣವಾಗಿರ್ತಕ್ಕಂಥ ದನಗಳಿಗಾಗಿರ್ಬೋದು ಅಥವಾ ಕುರಿ ಮೇಕೆಗಳಿಗಾಗಿರ್ಬೋದು, ಹಳೆಯದು ಇನ್ನೂ ಪೆಂಡಿಂಗ್ ಇದೆ. ಅದು ಸರ್ಕಾರ ಮಟ್ಟದಲ್ಲಿ ತೀರ್ಮಾನ ಆಗಬೇಕು. ನಾವೆಲ್ಲ ಲೆಟರ್ಸ್ ಬರೆದಿದ್ದೀವಿ, ಅದು ನಿಮಗೆ ಆದಷ್ಟು ಬೇಗ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ. ಅದನ್ನ ಮತ್ತೆ ಪ್ರಯತ್ನ ಮಾಡ್ತೀವಿ.
ರೈತ ಬಾಂಧವರೇ, ಈ ಒಂದು ಕೃಷಿ ಇಲಾಖೆಯ ಪ್ರಾಯೋಜಿತ ನೇಗಿಲಯೋಗಿ ಕಾರ್ಯಕ್ರಮದಲ್ಲಿ ಪ್ರತಿಯೊಂದು ಕಾರ್ಯಕ್ರಮದ ಅಂತ್ಯದಲ್ಲಿ ನಾವು ಒಂದು ಪ್ರಶ್ನೆ ಕೇಳ್ತೀವಿ ರೈತ ಬಾಂಧವರಿಗೆ. ಆ ಒಂದು ಪ್ರಶ್ನೆಗೆ ಉತ್ತರ ನೀಡಿದ್ದೇ ಆದಲ್ಲಿ ಅಂತಹ, ಅಂದ್ರೆ ಈಗ ನಾವು ಇದು 5ನೇ ಸಂಚಿಕೆ, ಇದು 4ನೇ ಸಂಚಿಕೆ ಒಂದು ಪ್ರಶ್ನೆ ಕೇಳಲಾಗಿತ್ತು. ಆ ಒಂದು ಪ್ರಶ್ನೆಗೆ ಉತ್ತರ ನೀಡಲಾಗಿದೆ. ರಾಜ್ಯದ ವಿವಿಧ ಭಾಗಗಳಿಂದ ಉತ್ತರ ನಮಗೆ ಸಿಕ್ಕಿದೆ ಈಗ. ಸೊ ಆ ಒಂದು ಅದೃಷ್ಟವಂತ 3 ವಿಜೇತರಿಗೆ ನಾವು ಇಲ್ಲಿ ಆಯ್ಕೆ ಮಾಡ್ತೀವಿ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ. ಇವತ್ತು ಆ 3 ಅದೃಷ್ಟವಂತ ವಿಜೇತರು ಯಾರು ನೋಡೋಣ ಬನ್ನಿ. ಈಗ ಇಲ್ಲಿ ಸಾಹೇಬ್ರೆ, ಇಲ್ಲಿ ಉತ್ತರ ನೀಡಲಾಗಿದೆ, ರೈತ ಬಾಂಧವರಿಂದ ಉತ್ತರ ಸ್ವೀಕರಿಸಿದ್ದೀವಿ ನಾವು. ಸೊ ಈ ಒಂದು ಚೀಟಿಗಳಿದಾವೆ, ಈ ಚೀಟಿಗಳನ್ನು ಬೌಲಲ್ಲಿ ಹಾಕಿಬಿಟ್ಟು ತಾವು ದಯಮಾಡಿ ಮೊದಲ ಅದೃಷ್ಟವಂತ ವಿಜೇತ ಯಾರು ಅನ್ನೋದನ್ನ ತಾವು ದಯಮಾಡಿ ಆರಿಸಬೇಕಂತ ಹೇಳಿ ವಿನಂತಿ ಮಾಡ್ಕೊಳ್ತೇನೆ. ರಮೇಶ್ ಸಾಹೇಬ್ರೆ, ಮೊದಲ ಅದೃಷ್ಟವಂತ ವಿಜೇತರು ಯಾರು ಅನ್ನೋದನ್ನ ತಾವು ದಯಮಾಡಿ ಆರಿಸ್ಬೇಕಂತ ಹೇಳಿ ಕೇಳ್ಕೊಳ್ತೇನೆ.
ಜೀವನ್ ಸಿಟಿ, ಸೋಗಿಲು ಗ್ರಾಮ, ದಾವಣಗೆರೆ.
ದಯಮಾಡಿ ಇವಾಗ ಮಂಜುನಾಥ್ರವರು, ಸಹಾಯಕ ಕೃಷಿ ನಿರ್ದೇಶಕರು, ಎರಡನೇ ಅದೃಷ್ಟವಂತ ವಿಜೇತರನ್ನ ಆಯ್ಕೆ ಮಾಡಿದ್ದಾರೆ.
ಬೋರೇಗೌಡ, ಬೋರಾಪುರ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ.
ರೈತ ಮಹಿಳೆಯವರು ಬನ್ನಿ, ದಯಮಾಡಿ ಮೂರನೇ ಅದೃಷ್ಟವಂತ ವಿಜೇತರಿಗೆ ತಾವು ಮೂರನೇ ಅದೃಷ್ಟವಂತ ವಿಜೇತರು ಯಾರು ಅನ್ನೋದನ್ನ ತಾವು ದಯಮಾಡಿ ಆರಿಸ್ಬೇಕಂತ ಹೇಳಿ ವಿನಂತಿ ಮಾಡ್ಕೊಳ್ತೇನೆ.
ರಮೇಶ್ ಪಾಟೀಲ್, ಕಕ್ಕೇರೆ, ಖಾನಾಪುರ ತಾಲೂಕ್, ಬೆಳಗಾವಿ ಜಿಲ್ಲೆ.
ಈ 3 ಅದೃಷ್ಟವಂತ ವಿಜೇತರಿಗೆ ಸೂಕ್ತ ಸಮಯದಲ್ಲಿ ಸೂಕ್ತವಾದ ಬಹುಮಾನವನ್ನ ನೀಡಲಾಗುತ್ತೆ. ರೈತ ಬಾಂಧವರೇ, ಪ್ರತಿ ಎರಡನೇ ಶುಕ್ರವಾರ ಮತ್ತು 4ನೇ ಶುಕ್ರವಾರದಂದು ಕೃಷಿ ಇಲಾಖೆ ವತಿಯಿಂದ ಆಯೋಜಿಸಿರುವ ನೇಗಿಲಯೋಗಿ ಕಾರ್ಯಕ್ರಮ DD ಚಂದನ ವಾಹಿನಿಯಲ್ಲಿ ಮೂಡಿ ಬರ್ತಾ ಇದೆ. ದಯಮಾಡಿ ಆ ಒಂದು ಕಾರ್ಯಕ್ರಮದ ಅಂತಿಮದಲ್ಲಿ ಕೇಳಲಾಗುವ ಪ್ರಶ್ನೆಗೆ ತಾವೂ ಸಹ ಉತ್ತರ ನೀಡಿ ಸೂಕ್ತವಾದ ಒಂದು ಬಹುಮಾನವನ್ನ ಪಡೆದುಕೊಳ್ಳಬಹುದು.
ರೈತ ಬಾಂಧವರೇ ನಮಸ್ಕಾರ. ನೇಗಿಲಯೋಗಿ ಪ್ರಾಯೋಜಿತ ಕಾರ್ಯಕ್ರಮದ 5ನೇ ಸಂಚಿಕೆಯ ಪ್ರಶ್ನೆ ಕೇಳುವ ಸಮಯ ಈಗ ನಿಮ್ಮ ಮುಂದೆ. ಪ್ರಶ್ನೆ: ಕುರಿ ಮೇಕೆಗಳು ಮೃತಪಟ್ಟರೆ ಪಶುಪಾಲನಾ ಇಲಾಖೆಯಿಂದ ದೊರೆಯುವ ಪರಿಹಾರದ ಮೊತ್ತ ಎಷ್ಟು?
ಉತ್ತರ 1 5,000, ಉತ್ತರ 2 10,000. ಪ್ರಶ್ನೆ ಮತ್ತೊಮ್ಮೆ, ಕುರಿ ಅಥವಾ ಮೇಕೆ ಮೃತಪಟ್ಟರೆ ಪಶುಪಾಲನಾ ಇಲಾಖೆಯಿಂದ ದೊರೆಯುವ ಪರಿಹಾರದ ಮೊತ್ತವೆಷ್ಟು? ಉತ್ತರ 1 5,000, ಉತ್ತರ 2 10,000. ಉತ್ತರ ಕಳುಹಿಸಲು ವಾಟ್ಸಾಪ್ ಸಂಖ್ಯೆ 9480118811. ವಾಟ್ಸಾಪ್ ಸಂಖ್ಯೆ ಮತ್ತೊಮ್ಮೆ 9480118811. ಉತ್ತರ ಕಳುಹಿಸಲು ಕಾರ್ಯಕ್ರಮದ ನಂತರ ಇಂದು ರಾತ್ರಿ 8 ಗಂಟೆವರೆಗೆ ಮಾತ್ರ ಅವಕಾಶ.
ನೇಗಿಲಯೋಗಿ ಕಾರ್ಯಕ್ರಮ ಅಂದ್ರೆ 5ನೇ ಸಂಚಿಕೆಯ ಒಂದು ನೇಗಿಲಯೋಗಿ ಕಾರ್ಯಕ್ರಮದ ಅಂತಿಮ ಹಂತದಲ್ಲಿ ನಾವು ತಲುಪಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಉಪಸ್ಥಿತರಿರುವ ಡಾಕ್ಟರ್ GM Ramesh ಸಾಹೇಬರು, ಉಪನಿರ್ದೇಶಕರು ಪಶುಪಾಲನಾ ಇಲಾಖೆ, ತದನಂತರ ಶ್ರೀಯುತ KC Manjunath ರವರು ಸಹಾಯಕ ಕೃಷಿ ನಿರ್ದೇಶಕರು, ಆಮೇಲೆ ಡಾಕ್ಟರ್ ಲೋಕೇಶ್ ರವರು ಮುಖ್ಯ ಪಶು ವೈದ್ಯಾಧಿಕಾರಿಗಳು, ಡಾಕ್ಟರ್ ಸುಭಾನ್ ಸಹಾಯಕ ನಿರ್ದೇಶಕರು ಪಶುಪಾಲನಾ ಇಲಾಖೆ, ಹಾಗೆಯೇ ನಮ್ಮೊಡನೆ ಬಾಲಚಂದ್ರ ಕೊಲ್ತೂರ್ ಅವರು ಇದ್ದಾರೆ, ಮತ್ತು ಶ್ರೀನಿವಾಸ ಗೌಡ್ರು ಅಂದ್ರೆ ರೈತ ಉತ್ಪಾದಕ ಸಂಸ್ಥೆಯ ಅಧ್ಯಕ್ಷರಾದಂತಹ ಶ್ರೀನಿವಾಸ ಗೌಡ್ರು ಸಹ ಆಗಮಿಸಿದ್ದಾರೆ. ಅವರಿಗೆಲ್ಲರಿಗೂ ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ತಮಗೆಲ್ಲರಿಗೂ ವಂದಿಸುತ್ತಾ ಕೃಷಿ ಇಲಾಖೆ ಮತ್ತು ಚಂದನ ವಾಹಿನಿಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಮತ್ತೆ ಮುಂದಿನ ನೇಗಿಲಯೋಗಿ ಒಂದು ಸರಣಿಯ ಒಂದು ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ನೇಗಿಲಯೋಗಿ ರೈತರೊಂದಿಗೆ ಸಂವಾದದ ಸರಣಿ ಕಾರ್ಯಕ್ರಮ. ಸ್ನೇಹಿತರೆ, ಕಾರ್ಯಕ್ರಮ ವೀಕ್ಷಿಸಿ, ಕೇಳುವ ಪ್ರಶ್ನೆಗಳಿಗೆ ಉತ್ತರಿಸಿ, ಬಹುಮಾನ ಗೆಲ್ಲಿ. ಪ್ರತಿ ತಿಂಗಳ 2 ಹಾಗೂ 4ನೇ ಶುಕ್ರವಾರ ನಾವು ನಿಮ್ಮೊಂದಿಗೆ ನೇಗಿಲ ಯೋಗಿಯೊಡನೆ. ಪ್ರಾಯೋಜಕರು ರಾಜ್ಯ ಕೃಷಿ ಇಲಾಖೆ.
ನೇಗಿಲ ಉಳುಮೆ ಬಿತ್ತುವ ಕಾಯಕ, ಗೊಬ್ಬರ ನೀರು ಕಳೆಗಳ ನಾಶ. ನೇಗಿಲ ಉಳುಮೆ ಬಿತ್ತುವ ಕಾಯಕ, ಗೊಬ್ಬರ ನೀರು ಕಳೆಗಳ ನಾಶ. ಕೊಯ್ಲು ಒಕ್ಕಣೆ ಮಾರಾಟ ಮಾಹಿತಿಯ ಕೃಷಿ ದರ್ಶನ,
ಓಹೋ ಕೃಷಿ ದರ್ಶನ, ಕೃಷಿ ದರ್ಶನ,
ದನ ಕುರಿ ಮೇಕೆ ಕೋಳಿ ಮೀನು, ಸಹಜ ಬೇಸಾಯ ಸಮಗ್ರ ಕೃಷಿಯು. ದನ ಕುರಿ ಮೇಕೆ ಕೋಳಿ ಮೀನು, ಸಹಜ ಬೇಸಾಯ ಸಮಗ್ರ ಕೃಷಿಯು. ಮಳೆ ಬೆಳೆ ಕಳೆಯ ನೆಮ್ಮದಿ ಬದುಕಿನ ಕೃಷಿ ದರ್ಶನ,
ಓಹೋ ಕೃಷಿ ದರ್ಶನ, ಕೃಷಿ ದರ್ಶನ.
ಕೃಷಿ ದರ್ಶನ.
ಹೆಣ್ಣಾಗ್ಲಿ ಗಂಡಾಗ್ಲಿ ಎಲ್ಲರೂ ಕೂಡ ನಾವು ರಕ್ತದಾನ ಮಾಡಲೇಬೇಕು.